ಹಾಯ್, ಇವತ್ತಿನ ವ್ಲಾಗಲ್ಲಿ ನನ್ನ ಮಗ ಹೊಸ್ಲು ದಾಟಿರುವಂತಹ ವಿಡಿಯೋ, ಹಾಗೆ ಲಾಸ್ಟ್ ವಿಡಿಯೋ ಹಾಕಿದ್ನಲ್ಲ ನಾಮಕರಣಕ್ಕೆ ಏನೆಲ್ಲ ಗಿಫ್ಟ್ಸ್ ಬಂತು ಅಂತ, ಅದರಲ್ಲಿ ತುಂಬ ಜನ ಅವಳದ ಸರದ ಬಗ್ಗೆ ಡೀಟೇಲ್ಸ್ ಕೇಳ್ತಾ ಇದ್ದೀರಾ. ಅದು ಕೂಡ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಆ್ಯಕ್ಚುಲಿ ಈ ವಿಡಿಯೋ ಮಾಡಿ ತುಂಬ ದಿನ ಆಗಿದೆ. ನನ್ನ ಮಗ 9 ಮಂತ್ಸ್ ಸ್ಟಾರ್ಟ್ ಆದಾಗ ಈ ವಿಡಿಯೋನ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಈಗ 10 ಮಂತ್ಸಲ್ಲಿದ್ದಾನೆ. ಸೊ ಈಗ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಈ ಕ್ಲಿಪ್ಪಿಂಗ್ ಹೋಗಲಿ ಬೇಡ ಶೇರ್ ಮಾಡೋದು ಅಂದ್ಕೊಂಡೆ, ಯಾಕಂದರೆ ನಾಮಕರಣದ ವೀಡಿಯೋಸ್ ಶೇರ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಂಬಿಟ್ಟೆ ನಾನು, ಮಗುನ ಇಟ್ಕೊಂಡು ಆಗಲಿಲ್ಲ ನನ್ನ ಕೈಲಿ. ಬಟ್ ಅಂದರೆ ಎಲ್ಲ ವೀಡಿಯೋನ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗ್ದು ಎಡಿಟಿಂಗ್ ಮೂಡ್ಗೆ ಹಾಕಿಟ್ಟಿದ್ದೆ. ಸೊ ಈಗ ನೋಡ್ತಿದ್ದಾಗ ಸಿಕ್ತು. ಸೊ ಅದ್ರ ಜೊತೆ ಶೇರ್ ಮಾಡೋಣ, ಇದೊಂದು ಮೆಮೊರಿ ಅಲ್ವಾ ಯಾಕೆ ಅಂತ ಅಂದ್ಬಿಟ್ಟು ಮಿಸ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಹಾಗೆ ಕಡುಬು ಮಾಡ್ಕೋತ ನಮ್ಮ ಕಡೆ ಹೇಗೆ ಅಂತಂದರೆ ಮಗು ಹೊಸ್ಲು ದಾಟಿದಾಗ ಏನಾದ್ರು ಸಿಹಿ ಮಾಡಬೇಕು ಅಂತಾರೆ, ಯೂಶ್ವಲಿ ಕಡುಬು ಮಾಡ್ತಾರೆ. ನನ್ನ ದೊಡ್ಡ ಮಗನಿಗೂ ಅಷ್ಟೇ ಕಡುಬು ಮಾಡಿದರು ಅಮ್ಮ ಹೊಸ್ಲು ಪೂಜೆ ಮಾಡಿಸಿ. ಸೊ ಅದಕ್ಕೆ ಇವನಿಗೂ ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇವ್ನು ತುಂಬ ದಿನದಿಂದ ಟ್ರೈ ಮಾಡ್ತಾನೇ ಇದ್ದ. ನಾವು ಇಲ್ಲಿಗೆ ಅಂದರೆ ಇಲ್ಲಿ ಏನಕ್ಕೆ ಗೊತ್ತಾ, ಅತ್ತೆ ಮನೆಯಿಂದ ಕೋಲಾರಿಗೆ ಬಂದ್ವಲ್ಲ, ಕೋಲಾರಲ್ಲಿ ಇಲ್ಲಿ ನಮ್ಮ ಮನೇಲಿ ಹೇಗೆ ಅಂತಂದರೆ ಹೊಸ್ಲು ತುಂಬ ಹೈಟ್ ಇಲ್ಲ, ಸ್ವಲ್ಪ ಈಕ್ವಲ್ ಆಗಿದೆ, ಈಸಿಯಾಗಿ ಮೂವ್ ಆಗ್ಬೋದು. ಅವ್ನು ಅಂಬೆಗಾಲಲ್ಲಿ 5 ಮಂತ್ಸ್ಗೆಲ್ಲ ಅಂಬೆಗಾಲಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಸೊ ಇಲ್ಲಿ ಬಂದಾಗ ಅವನಿಗೆ ನಾವು ಸ್ವಲ್ಪ ಹೊರಗಡೆ ಅಂದರೆ ಬಾಲ್ಕನಿ ಹತ್ರನೇ ಕರ್ಕೊಂಡು ಹೋಗೋದು. ಅಲ್ಲಿ ಹೋಗೋಷ್ಟೊತ್ತಿಗೆ ಅವ್ನಿಗೆ ಹೋಗೋಕ್ಕೆ ತುಂಬ ಟ್ರೈ ಮಾಡ್ತಿದ್ದ. ಸೊ ನಾನೇ ಬೇಡ, ಒಳ್ಳೆ ದಿನ ನೋಡ್ಕೊಂಡು ದಾಟ್ಸೋಣ, ಒಳ್ಳೆ ದಿನ ನೋಡ್ಕೊಂಡು ದಾಟ್ಸೋಣ ಅಂದರೆ ಪರ್ಫೆಕ್ಟಾಗಿ ಅಂಬೆಗಾಲಲ್ಲಿ ನಡೀತಲ್ಲ ಮಕ್ಕಳು, ಅವರೇ ಕೂತ್ಕೊಂಡು ಆ ಥರ ಮೂವ್ ಆಗ್ತಾರಲ್ಲ, ಆ ಥರ ಇದ್ದವಾಗ ದಾಟಿಸ್ಬೇಕು ಅಂತ ನಾನು ಅಂದ್ಕೊಂಡು ಸರಿ ಬೇಡ ಒಳ್ಳೆ ದಿನ ನೋಡ್ಕೊಂಡು ದಾಟ್ಸೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಹಾಗೆ 7 ಮಂತ್ಸ್ಗೆ ನಾವು ಇಲ್ಲಿಗೆ ಬಂದಿದ್ದು. ನಾನು ಬೇಡ ಬೇಡ ಅಂತ ಅಂದ್ಕೊಂಡು ಫೈನಲಾಗಿ 9 ಮಂತ್ಸ್ 7 ಮಂತ್ಸಲ್ಲೂ ಬೇಡ ಅಂತ ಅನಿಸ್ತಾ ಇತ್ತು ನನಗೆ. ಯಾಕೋ 7 ಮಂತ್ಸಲ್ಲಿ ದಾಟ್ಸೋದು ಅಷ್ಟು ಒಳ್ಳೇದಲ್ಲ ಅಂತಾರಲ್ಲ, ಏನೋ ಕೆಲಸ ಶುಭ ಕಾರ್ಯಗಳನ್ನ ಮಾಡಲ್ವಲ್ಲ 7 ಮಂತ್ಸಲ್ಲಿ, ಅದಕ್ಕೋಸ್ಕರ ಅಷ್ಟೇ. ಆ್ಯಕ್ಚುಲಾಗಿ ಮತ್ತು ಇನ್ನೊಬ್ರು ಯಾರೋ ಕಾಮೆಂಟ್ ಮಾಡಿದರು ನನಗೆ, ನಿಮ್ಮ ಮಗು ಎಷ್ಟು ತಿಂಗಳಿಗೆ ಕೂತ್ಕೊಂತು ಅಂತ. ಅವನು 5 ಮಂತ್ಸ್ಗೆ ಅವನಾಗ ಅವನೇ ಕೂತ್ಕೊಂಡ. ಅವನು 3 ಮಂತ್ಸು 4 ಮಂತ್ಸ್ಗೆಲ್ಲ ಅವ್ನು ಕೈ ಕೊಟ್ಬಿಟ್ರೆ ಫುಲ್ ನಿಂತ್ಕೊಬಿಡ್ತಾಯಿದ್ದ, ಹೆಡ್ ನಿಂತ್ಕೊಬಿಡ್ತಾಯಿದ್ದ. ನಾನು ತುಂಬ ಕೊಡ್ತಾಯಿದ್ದೆ. ನಾನು 2 ಮಂತ್ಸ್ 3 ಮಂತ್ಸಿಂದಲೇ ಅವನಿಗೆ ಕೈ ಕೊಟ್ಟರೆ ಎದ್ದು ಹೆಡ್ ಎತ್ತಿ ಅವನು ನಿಂತ್ಕೊಳ್ಳೋದು ಕೂತ್ಕೊಳ್ಳೋ ಥರ ಮಾಡೋದಕ್ಕೆ ಅವ್ನು 2 ಮಂತ್ಸ್ 3 ಮಂತ್ಸ್ಗೆಲ್ಲ ಅವ್ನು ಸ್ಟಾರ್ಟ್ ಮಾಡಿದ್ದ ಆ ಥರ ಕೈ ಕೊಟ್ಟಿದ ತಕ್ಷಣ ಎದ್ದೇಳೋದು ಕೂತ್ಕೊಳ್ಳೋದು. ಬಟ್ ಅವನಾಗ ಅವನೇ ಕೂತ್ಕೊಂಡಿದ್ದು 5 ಮಂತ್ಸಲ್ಲಿ. ಇದನ್ನು ಇಲ್ಲಿ ಏನಕ್ಕೆ ಶೇರ್ ಮಾಡ್ತಾಯಿದ್ದೆ ಅಂದರೆ ಅವ್ರು ಕಮೆಂಟ್ ರಿಪ್ಲೈ ಮಾಡಿದ್ದು ಕೂಡ ತುಂಬ ಜನ ತಾಯಂದರು ನೋಡ್ತಾ ಇರ್ತಾರಲ್ಲ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ನಿಮ್ಮ ಮಕ್ಕಳೆಲ್ಲ ಯಾವಾಗ ಕೂತ್ಕೊಂಡು ಅನ್ನೋದನ್ನ ನಂಗೆ ಕಮೆಂಟ್ ಮಾಡಿ, ಏಕೆಂದರೆ ಇದೊಂಥರ ಕ್ಯೂರಿಯಾಸಿಟಿ ಚೆನ್ನಾಗಿರುತ್ತೆ ತಿಳ್ಕೊಳ್ಳೋಕ್ಕೆ. ಮತ್ತು ಕಂಪ್ಯಾರಿಸನ್ ಮಾಡಬೇಡಿ, ನಮ್ಮ ಮಗು ಇಷ್ಟು ಲೇಟಾಗಿ ಕೂತ್ಕೋತು ಅಥವಾ ನಮ್ಮ ಮಗು ಇಷ್ಟು ಬೇಗ ಕೂತ್ಕೋತು ಅಂತ. ಸೊ ಆ ಮಕ್ಕಳದ್ದು ಅವ್ರವ್ರ ಬೆಳವಣಿಗೆ ಅವ್ರವ್ರಿಗಿರುತ್ತೆ, ಬಟ್ ತಿಳ್ಕೊಳ್ಳೋದು ತಾಯಂದ್ರಿಗೆ ಏನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸೊ ಇವನು ಪರ್ಫೆಕ್ಟಾಗಿ 5 ಮಂತ್ಸ್ ಕೂತ್ಕೊಂಡ. ಅಂಬೆಗಾಲಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅವನೇ ಹಂಗೆ ಕೂತ್ಕೊಳ್ಳೋಕ್ಕೆ ಟ್ರೈ ಮಾಡ್ದ. ಹಾಗೆ.
ನಾನು 9 ಮಂತ್ಸಲ್ಲೇ ದಾಟ್ಸೋಣ ಅಂತ ನನಗೊಂದು ಮೈಂಡ್ ಸೆಟ್ ಆಗಿಬಿಟ್ಟಿತ್ತು. 9 ಮಂತ್ಸ್ ತುಂಬ ಒಳ್ಳೇದು ಅಂತಲ್ಲ, ನಾಮಕರಣ ಮಾಡೋದಿರಲಿ ಏನೇ ಅಂದರೂ 9 ಮಂತ್ಸು 5 ಮಂತ್ಸು ಈ ಥರ ಮಾಡ್ತಾರಲ್ವ. ಸೊ ಅದಕ್ಕೆ ನಾನು ಹಂಗೆ ಅಂದ್ಕೊಂಡಿದ್ದೆ, 9 ಮಂತ್ಸಿಗೆ ಬಿದ್ದಿದ ತಕ್ಷಣ ದಾಟ್ಸೋಣ ಅಂತ ಅಂದ್ಕೊಂಡೆ. ನಾವು 9 ಮಂತ್ಸಿಗೆ ಬಿದ್ದಿದ ತಕ್ಷಣ ಎಲ್ಲಿ ನಾಮಕರಣ ಇದು ಇದು ಬ್ಯುಸಿ ಆಗಿಬಿಟ್ವಿ ನಾವು ಕೂಡ. ಸೊ ಈಗ ಹೆಂಗೂ ನವರಾತ್ರಿ ಬರ್ತದೆ, ಒಳ್ಳೆ ದಿನ ಅಲ್ವಾ. ಸೊ ನವರಾತ್ರಿಯಲ್ಲಿ ಮಾಡ್ಸೋಣ, ಪಿತೃಪಕ್ಷ ಬಂದುಬಿಡ್ತು ಬೇರೆ. ಸೊ ಪಿತೃಪಕ್ಷದಲ್ಲಿ ದಾಟ್ಸೋದು ಬೇಡ ಅಂತ ಅಮ್ಮ ಹೇಳಿದರು. ಸರಿ ಆಯಿತು, ಈಗ ನವರಾತ್ರಿ ಬಂದಿದೆಲ್ಲ, ಒಳ್ಳೆ ದಿನ ದಾಟ್ಸೋಣ ಇವತ್ತು ಅಂದ್ಬಿಟ್ಟು ಏನೇನು ಬೇಕಲ್ಲ ಕಡುಬು ಇರ್ಬೋದು, ಫ್ರೂಟ್ಸು, ಫ್ಲವರು ಇದೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೊಸ್ಲು ಕೂಡ ಸಂಜೆನೆ, ನವರಾತ್ರಿ ಆಗಿರೋದ್ರಿಂದ ಬೆಳಿಗ್ಗೆ ಸಂಜೆ ಎರಡೂ ಟೈಮು ಹೊಸ್ಲು ತೊಳೆದು ರಂಗೋಲಿ ಹಾಕುವಂಥದ್ದು. ಸೊ ತೊಳೆದು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ನವರಾತ್ರಿ ಪೂಜೆಯನ್ನೆಲ್ಲ ಮುಗಿಸಿದ್ದೆ. ಇಲ್ಲಿ ನೋಡ್ಬೋದು ಕಡುಬು, ಇದು ಏನದು ಅಕ್ಕಿ ಹಿಟ್ಟು, ರೆಡ್ ಕಲರ್ ಕಡುಬು ಏನಕ್ಕಿದೆ ಅಂತಂದರೆ ಅಕ್ಕಿ ಹಿಟ್ಟು ರೆಡ್ ರೈಸಿಂದ ಮಾಡಿರುವಂಥದ್ದು ಮನೆಯಲ್ಲೇ. ಸೊ ಅದಕ್ಕೋಸ್ಕರ ಅದು ಕೆಂಪಗಿದೆ ಅಷ್ಟೇ ಕಡುಬು. ಸೊ ನೋಡ್ಬೋದು ಇನ್ನು ರೆಡಿ ಆಗಿದೆ. ಬನ್ನಿ ಹೇಗೆ ಮಾಡ್ತಾನೆ ಅಂತ ನೋಡೋಣ. ಬೇರೆ ದಿನ ಎಲ್ಲ ಅರ್ಜೆಂಟಲ್ಲಿ ಇರ್ತಾಯಿದ್ದ ಬರೋಕ್ಕೆ, ಬಟ್ ಇವತ್ತು ಎಷ್ಟು ಕೆಲಸ ಕೊಟ್ಟಾಗೊತ್ತಾ.
ಈಗ ಹೊಸ್ಲು ದಾಟ್ಸೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಈಗ ನನ್ನ ಮಗನ ಹೊಸ್ಲು ದಾಟಕ್ಕೆ ಅವ್ನು ಅರ್ಜೆಂಟಲ್ಲಿದ್ದಾನೆ, ಇಟ್ಕೊಂಡ್ಬಿಟ್ಟಿದ್ದೀವಿ ಅಂತ. ಸೊ ಬನ್ನಿ ಹೇಗೆ ದಾಟ್ತಾನೆ ನೋಡೋಣ.
ಏನೋ ಒಂಥರ ಕ್ಯೂರಿಯಾಸಿಟಿ, ಯಾವ ಮಕ್ಕಳು ಎಷ್ಟು ತಿಂಗಳಿಗೆ ದಾಟ್ತಾರೆ, ಅಮ್ಮಂದ್ರಿಗೆ ಹಂಗೆ ಅಲ್ವಾ, ಏನಾದರೂ ಕ್ಯೂರಿಯಾಸಿಟಿ ಇರುತ್ತೆ, ಹೆಂಗಿರುತ್ತೆ, ಯಾವ ಮಕ್ಕಳ ಬೆಳವಣಿಗೆ ಹೆಂಗಿರುತ್ತೆ ನೋಡೋಣ ನೋಡೋಣ ಅಥವಾ ತಿಳ್ಕೊಳ್ಳೋಣ ಅನ್ನೋವಂಥದ್ದು ಕ್ಯೂರಿಯಾಸಿಟಿ ತುಂಬ ಇರುತ್ತೆ. ನನಗೂ ಹಾಗೇ. ಬಟ್ ಕಂಪ್ಯಾರಿಸನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಮಗು ಇಷ್ಟು ಲೇಟ್ ಆಯಿತು, ಅವ್ರ ಮಗು ಅಷ್ಟಾಯಿತು, ಅವ್ರ ಮಗು ಈ ಥರ ಇದೆ, ಆ ಥರ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ತಿಳ್ಕೊಳ್ಳೋದು ತುಂಬ ಒಳ್ಳೆಯದು ನನ್ನ ಪ್ರಕಾರ ಕೂಡ. ಯಾಕಂದರೆ ನಮಗೇನಾದರೂ ಡೌಟ್ಸ್ ಇದ್ದರೆ ಅದು ಕ್ಲಿಯರ್ ಆಗುತ್ತೆ ಅಂತ. ಇಲ್ಲಿ ನೋಡ್ಬೋದು ನನ್ನ ಮಗ ಬೇರೆ ಟೈಮಲ್ಲೆಲ್ಲ ಬಿಟ್ಟರೆ ಸಾಕು ಅಂತ ಹೊರಡು ಬರ್ತಾಯಿದ್ದ. ಇವತ್ತಂತೂ ಎಷ್ಟು ಆಟ ಆಡಿಸ್ತಾ ಇದ್ದಾನೆ ಅಂತಂದರೆ, ನಾವು ಇನ್ನು ಸ್ವಲ್ಪ ದೂರ ಹತ್ರ ಬರ್ತಾನೆ ಹೊರ್ಟೋಗ್ತಾನೆ, ನಾವು ವಿಡಿಯೋ ಮಾಡ್ತೀರಾ ಇನ್ನು ಸ್ವಲ್ಪ ದೂರ ತಗೊಂಡೋಗ್ಬಿಡೋದು, ಬಾ ಅಂತ ಹೇಳೋದು. ಹಂಗೆ ಮಾಡ್ತಾಯಿದ್ದ ನನ್ನ ಮಗ. ಅದು ಸಾಹಸ ಮಾಡ್ತಿದ್ದ ದೊಡ್ಡವನು, ಗೊಂಬೆಗಳು ತಂದಿಡೋದು ಅಥವಾ ಬ್ಯಾಟ್ ತೋರಿಸಿ ಬಾ ಬಾ ಅಂತ ಕರೆಯೋದು. ಅವ್ನಿಗೆ ಯೂಶ್ವಲಾಗಿ ನಮ್ಮ ಮನೇಲಿ ಕೃಷ್ಣ ಇದೆ, ಸೊ ಅದನ್ನು ಇಟ್ಟರೆ ಸಾಕು, ಎಲ್ಲಿಟ್ಟರು ಅಲ್ಲಿ ಓಡ್ ಬಂದುಬಿಡ್ತಾನೆ. ಇವತ್ತು ಆ ಕೃಷ್ಣ ತೊಗೊಂಬಂದು ಆಚೆ ಇಟ್ಟಿದ್ವಿ ಆ್ಯಕ್ಚುಲಾಗಿ, ಆದರೂ ಬರ್ತಾಯಿಲ್ಲ ಅವನು. ಏನೋ ಮಾಡ್ತಾವ್ರು ಇವರು ಎಲ್ಲ ಆಚೆ ಇಟ್ಕೊಂಡು ಅಂದ್ಬಿಟ್ಟು ಏನೋ ಗೊತ್ತಿಲ್ಲ, ಅವನು ಬರಲೇ ಇಲ್ಲ. ಸೊ ಫೈನಲ್ಲಾಗಿ ಹಂಗೂ ಹಿಂಗೂ ಬಂದ ಅಂತಲೇ ಹೇಳ್ಬೋದು. ನವರಾತ್ರಿ ಬೇರೆ ತುಂಬ ಒಳ್ಳೆ ದಿನ ಅಲ್ವಾ, ನನಗೂ ಸ್ವಲ್ಪ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನಂತರ ಯಾರೆಲ್ಲ ಪ್ಲ್ಯಾನ್ ಮಾಡಿ ಒಳ್ಳೆ ದಿನ ನೋಡ್ಕೊಂಡು ದಾಟ್ಸಿದ್ದೀರಾ ಅನ್ನೋರು ಕೂಡ ಕಮೆಂಟ್ ಮಾಡಿ.
ಬಿದ್ದೋಗ್ಬಿಟ್ಟದ ಮಮ್ಮಿ, ಎಲ್ಲ ಫುಲ್ ಅಂತದೆ. ಇಲ್ಲ ಇಲ್ಲ.
ನೋಡು ನೋಡು, ತಲೆ ಎಷ್ಟು.
Claps, claps, claps.
Very good. ಅಂದಮ್ಮ. ಪೋಯ್ಕ್ ಪೋಯ್ಕ್ ಪೋಯ್ಕಿನಿ
ಯಾರೋ ಫೋನ್ ಮಾಡ್ತವ್ರಮ್ಮ, ಇರು.
ಯಾರು ಮಾಡಿ ಎತ್ಬೇಡ ಸುಮ್ಮನೆ. ಗಂಟೆ. ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಾಡವ ಈ ಕೈಲಿ ಕಂಡೆ.
ಲೆಫ್ಟ್ ಹ್ಯಾಂಡ್ ಕೊಡ್ತಾ ಇದ್ದಲ್ಲಮ್ಮ.
ಬೈಕ್.
ಹೀಗೆ ಅವ್ನು ದಾಟಿದಾದಮೇಲೆ ಅವನ ಕೈಯಲ್ಲಿ ಕೂಡ ಹೊಸ್ಲು ಪೂಜೆನೆಲ್ಲ ಮಾಡಿಸ್ದೆ. ಸೊ ನೀವು ಹೇಗೆಲ್ಲ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ದೊಡ್ಡ ಮಗ ದಾಟ್ದಾಗ ಕೂಡ ಸೇಮ್ ಇದೇ ಥರನೇ ಮಾಡಿಸಿದ್ವಿ ನಾವು. ಸೊ ಅದಕ್ಕೆ ಇವನು ಕೂಡ ಇದೇ ಥರನೇ ಮಾಡಿಸ್ದೆ.
ದೇವ್ರ ಮನೇನು ಬರ್ಬೇಕಾ?
ಸ್ಟ್ರೈಟಾಗಿ ಮಾಡಿ ಎಲ್ಲ ಬರ್ತದೆ. ಕುಮ.
ನಮ್ಮ ಮಗನ ಹೊಸಲು ಪೂಜೆ ಆಯ್ತು. ಹೆಂಗಾಯ್ತು ಚಿಂಟು? ನೋಡು, ಆ್ಯಕ್ಚುಲಿ ನಾರ್ಮಲ್ ವಿಡಿಯೋ ಮಾಡೋವಾಗ ದಾಟ್ಕೊಂಬಂದ್ಬಿಟ್ಟ. ಶಾರ್ಟ್ಸಿಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನೊಂದ್ಸತಿ ಕೂರಿಸ್ದ ನನ್ನ ಮಗ. ಎಷ್ಟು ಸರ್ಕಸ್ ಮಾಡಿದಾನೆ ಗೊತ್ತಾ? ದಾಟ್ಲೆ ವಾಪಸ್ ಹೋಗಿ ಹೋಗಿ ಕುತ್ಕೋತಾನೆ. ಅಷ್ಟು ಕೆಲಸ ಮಾಡ್ದ ಗುಂಡಡ. ಫೈನಲ್ ಆಗಿ ಹೊಸಲು ದಾಟ್ಬಿಟ್ಟ ಚೀನವ.
ಅರೆ, ನಾನು ಬಿಟ್ಟಿಲ್ಲ, ದಾಟಿಸ್ದೆ.
ನಾಮಕರಣದ್ದು ಗಿಫ್ಟ್ಸ್ ಎಲ್ಲ ಏನೇನು ಬಂತು ಏನು ಅಂತ ನಾನು ವಿಡಿಯೋ ಹಾಕಿದಾಗ ತುಂಬ ಜನ ಕೇಳಿದಂಥದ್ದು ಹವಳದ ಸರದ ಬಗ್ಗೆ ಹೇಳಿ, ಚೆನ್ನಾಗಿದೆ, ಸೊ ನಾವು ಕೂಡ ತೊಗೋಬೇಕು, ಎಷ್ಟಾಗಿದೆ, ಎಷ್ಟು ಗ್ರಾಮ್ ಇದೆ ಏನು ಅನ್ನೋದನ್ನೆಲ್ಲ ಕೇಳಿದ್ವಿ. ಸೊ ಅದ್ರ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಇದು ಬಂದು ನನ್ನ ತಮ್ಮ ಗಿಫ್ಟ್ ಕೊಟ್ಟರು ಅಂಥದ್ದು, ನನ್ನ ಚಿಕ್ಕಮ್ಮನ ಮಗ ಗಿಫ್ಟ್ ಕೊಟ್ಟರು ಅಂಥದ್ದು. ಸೊ ಹೆಂಗಿದೆ ಏನು, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಜನ ನೀವು ಕೂಡ ಇಷ್ಟಪಟ್ಟಿದ್ದೀರಾ. ಸೊ ನೋಡ್ಬೋದು. ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ಕಾಮೆಂಟ್ಸ್ ಏನು ಬಂದಿತ್ತು ಅಂದರೆ, ಎಷ್ಟು ಗ್ರಾಮ್ ಇದೆ, ಹವಳದ ಪ್ರೈಸ್ ಏನು ಅಂತೆಲ್ಲ ಕೇಳಿದ್ರಿ. ಸೊ ಇದು ಬಂದು 5 ಗ್ರಾಮ್ಸ್ ಇದೆ, ಬರೀ ಗೋಲ್ಡ್ ಮಾತ್ರ, ಹವಳ ಬಿಟ್ಟು. 5 ಗ್ರಾಮ್ಸ್ ಅಂದರೆ ಇದು ಗುಂಡೇನಿದೆ ಅಲ್ವಾ, ಸೊ ಇದು ಗುಂಡು ಬಂದು 1 ಗ್ರಾಮ್ಗೆ 4 ಗುಂಡು ಬರುತ್ತಲ್ಲ, ಆ ಥರದ ಲೆಕ್ಕದಲ್ಲಿ ಇದು ತೊಗೊಳ್ಳುವಂಥದ್ದು. ಇದು ಗುಂಡುಗಳು ಡಿಪೆಂಡ್ಸ್ ಅಪ್ಪ ನೀವು ಹೆಂಗೆ ತೊಗೊತೀರಾ ಹಂಗೆ. ಇದರಲ್ಲಿ ಲೈಟ್ ವೆಯ್ಟ್ ಗುಂಡುಗಳು ಬರುತ್ತೆ, ಅದಾದಮೇಲೆ ಇನ್ನೂ 1 ಗ್ರಾಮ್ಗೆ ಒಂದೇ ಗುಂಡು ಬರುತ್ತಲ್ಲ ಆ ಥರದ್ದು ಬರುತ್ತೆ. ತುಂಬ ಗುಂಡುಗಳು ಬರುತ್ತೆ. ನನ್ನ ಮಗ ತರಲೆ ಮಾಡ್ತಾಯಿದ್ದಾನೆ ಅಲ್ಲಿ. ನೀವು ಹೆಂಗೆ ಗುಂಡು ತೊಗೋತೀರಾ ಆ ಥರ. ಇದು ಬಂದು 1 ಗ್ರಾಮ್ಗೆ 4 ಗುಂಡು ಬರುತ್ತಲ್ಲ, ಇದರಲ್ಲಿ 20 ಗುಂಡಿದೆ. ಸೊ 5 ಗ್ರಾಮ್ ಇರುತ್ತೆ ಹೀಗೆ. ಇದು ಬಂದು ಹವಳದ ಬಗ್ಗೆನೂ ಕೇಳಿದ್ರಿ. ಪ್ಯೂರ್ ಹವಳ ಅಂದ್ರೆ ಎಷ್ಟಿದೆ ಪ್ರೈಸು ಏನು ಅಂತ. ಹವಳ ಹೆಂಗೆ ಅಂದರೆ, ನಾನು ಯಾವತ್ತೂ ಕೂಡ ಹವಳ ಪರ್ಚೇಸ್ ಮಾಡಿಲ್ಲ, ಬಟ್ ಹವಳದ ಪ್ಯೂರಿಟಿ ಹೇಗಿರುತ್ತೆ ಅಂದರೆ ನಿಮಗೆ 100 ರುಪೀಸಿಂದ ಹವಳದ 150 ರುಪೀಸಿಂದನೇ ಹವಳ ಸ್ಟಾರ್ಟ್ ಆಗುತ್ತೆ. 1000 ರುಪೀಸ್ವರೆಗೂ, 10,000 2,000 ತನಕ ಹವಳದ ಪ್ರೈಸಸ್ ಬರುತ್ತೆ ಪ್ಯೂರಿಟಿ ಮೇಲೆ. ಸೊ ಅವ್ನು ತೊಗೊಂಡಿರೋ ಅಂಥದ್ದು ಇದು ನಾನು ಪರ್ಚೇಸ್ ಮಾಡೋದಲ್ಲ, ನನ್ನ ತಮ್ಮ ಕೊಟ್ಟಿರೋದ್ರಿಂದ ನಾನು ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಂಡು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋವಂಥದ್ದು. ಸೊ ಇದು ಒಂದು ಹವಳ ಬಂದು 350 ರುಪೀಸ್ ಏನೋ ಅಂತ ಹೇಳ್ದ, 350ನೋ 320ನೋ ಏನೋ ಹೇಳ್ದ. ಇದು ಹವಳದ ಪ್ರೈಸು. ಸೊ ಇದು ನಿಮಗೆ ಸೈಜ್ ಮೇಲೆ ಅದರ ಪ್ಯೂರಿಟಿ ಮೇಲೆ ರೇಟ್ ಇರುತ್ತೆ. ಅವರು ಪ್ಯೂರ್ ಅಂತಲೇ ಹೇಳಿದ್ದಾರೆ. ಸೊ ಇದು 350ನೋ ಹೇಳ್ದ ಅವನು ನನಗೆ. ನೋಡ್ಬೋದು ನೀವು, ಈ ಥರ ಇದೆ. ಸೊ ಹಾಗೆ ಇದು ಸಪ್ರೇಟ್ ಸಪ್ರೇಟ್ ತೊಗೊಂಡು ಅವನು ಮಾಡಿಸಿರುವಂಥದ್ದು, ಗುಂಡು ಸಪ್ರೇಟ್ ತೊಗೊಂಡು ಹವಳ ಸಪ್ರೇಟ್ ತೊಗೊಂಡು ಮಾಡಿಸಿರುವಂಥದ್ದು. ಅವರು ನನ್ನ ಚಿಕ್ಕಮ್ಮನ ಮನೆ ಹತ್ರನೇ. ಸೊ ಅಲ್ಲೇ ತೊಗೊಂಡು ಮಾಡಿಸ್ತೀನಿ ಅಂತ ಹೇಳ್ದ. ಸರಿ ಆಯಿತು, ಕೇಳ್ದ ಅವ್ನು ನನಗೆ ಈ ಥರ ಮಾಡಿಸ್ಕೊಡ್ಲಕ್ಕ ಅಂತ. ಯಾರೋ ಕಮೆಂಟ್ ಮಾಡಿದ್ದಾರೆ, ನೀವು ತೊಗೊಂಡಿರೋದು ಗಿಫ್ಟು ಕೇಳಿ ಡಿಸ್ಕಸ್ ಮಾಡಿ ತೊಗೊಂಡಿರೋದು ಅಂತ ಹೇಳಿದ್ದೀರಾ, ಸೊ ನೀವೇ ಡಿಮ್ಯಾಂಡ್ ಮಾಡಿ ತೊಗೊಂಡಂಗಿದೆ ಅಂತ. ಡಿಮ್ಯಾಂಡ್ ಮಾಡಿ ತೊಗೊಳಕ್ಕಾಗತ್ತಾ ಹೋಗಲಿ ನೀವೇ ಹೇಳಿ. ನನ್ನ ಚಿಕ್ಕಮ್ಮನ ಮಗನೇ ಆಗಿರೋದ್ರಿಂದ ಕೇಳ್ದ ಅವನು, ನಾನು ರಿಂಗ್ ಏನಾದರೂ ಕೊಡಿಸಿದ್ರು ಕೂಡ ಅವ್ನಿಗೊಂದು 1 ಇಯರ್ ಹಾಕ್ತೀಯ ಅಷ್ಟೇ, ಹಾಕೋದು ಇಲ್ಲ, ಮತ್ತೆ ಅದು ಹಾಕಿದ್ರೆ ವೇಸ್ಟೇಜು ಮೇಕಿಂಗ್ ಚಾರ್ಜ್ ಅಂತ ಸುಮ್ಮನೆ ದುಡ್ಡು ವೇಸ್ಟು. ಸೊ ಅದ್ರ ಬದಲು ಈ ಥರ ಏನಾದರೂ ಕೊಡಿಸ್ತೀನಿ ಅವ್ನಿಗೆ, ಶೇರ್ವಾನಿ ಎಲ್ಲ ಹಾಕಿದಾಗ ಅವ್ನಿಗೂ ಹಾಕ್ಬೋದು, ನೀನು ಕೂಡ ಹಾಕೋಬೋದಕ್ಕ, ಈ ಥರ ತೊಗೊಳ್ಳೋಣ ಅಂತ ಇದ್ದೀನಿ, ಏನು ಹೇಳ್ತೀಯಾ ಅಂತಂದ. ನಿನ್ನ ಇಷ್ಟ, ಏನಾದರೂ ಕೊಡಿಸು, ಕೊಡಿಸಿಲ್ಲ ಅಂದರೂ ಬೇಜಾರಿಲ್ಲ ನನಗೆ, ನೀನು ಏನು ಕೊಡಿಸಿದ್ರು ಓಕೆ ವಿಶ್ವ ಅಂತ ನಾನು ಹೇಳಿದ್ದೆ ಅವನಿಗೆ. ಸೊ ಹಾಗಾಗಿ ಅವ್ನು ಈ ಥರದ್ದು ಕೊಡಿಸಿರೋದು. ನಾನು ಡಿಸ್ಕಸ್ ಮಾಡಿದ್ದೆ ಕರೆಕ್ಟು, ಡಿಸ್ಕಸ್ ಅಂದರೆ ಇದೇನೇ ಡಿಸ್ಕಸ್ ಮಾಡಿದ್ದು.
ಸರಿ ಹೋಗಂತ ನಂಗೆ ಫೋಟೋ ತೋರಿಸಿದ, ಈ ಥರ ಬರುತ್ತಕ್ಕ, ಈ ಥರ ಕೊಡಿಸ್ತೀನಿ ಅಂತ. ಸರಿ ಆಯಿತು ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದಂಥದ್ದು, ಸರಿನಾ? ನಾನು ತೊಗೊಂಡಿದ್ದಂದರೆ ಗಿಫ್ಟ್ ತೊಗೊಂಡಿದ್ದಂಥದ್ದು, ಓಕೆನಾ? ಹೀಗೆ. ಮತ್ತು ಬ್ರೇಸ್ಲೈಟು ಮತ್ತು ಕಿವಿಗೆ ಹಾಕೋದು ಕ್ಯಾಪ್ ಏನು ಹೇಳಿದ್ನಲ್ಲ, ಅದು ಸಪ್ರೇಟು, ಇದು ಸಪ್ರೇಟು. ಏನು ಹೇಳ್ತೀವಿ, ಅದು ಬೇರೆಯವ್ರು ಕೊಟ್ಟಿರೋದು, ಇದು ಬೇರೆಯವ್ರು ಕೊಟ್ಟಿರೋವಂಥದ್ದು. ಸೊ ಇದನ್ನು ಕೊಟ್ಟಿದ್ದಾದಮೇಲೆ, ಅಂದರೆ ಇದನ್ನು ತೊಗೊಂಡಿದ್ದಾದಮೇಲೆ ಅವರು ಡಿಸ್ಕಸ್ ಮಾಡಿಕೊಂಡು, ಸರಿ ನಾನು ಈ ಥರದ್ದೇ ಕೊಡಿಸ್ತೀನಿ, ನನಗೆ ಯೂಸ್ ಆಗುತ್ತಲ್ವಾ, ಮತ್ತೆ ರಿಂಗು ಆ ಥರದ್ದೆಲ್ಲ ಕೊಡಿಸೋ ಬದಲು ಈ ಥರ ಕೊಡಿಸಿದ್ರೆ, ಆಲ್ರೆಡಿ ಬ್ರೇಸ್ಲೈಟ್ ಎಲ್ಲ ಅಮ್ಮ ಕೊಡಿಸಿದ್ರು, ಸೊ ಮತ್ತೆ ಮತ್ತೆ ಏನು ಅದನ್ನೇ ಕೊಡಿಸೋದು ಅಂತ ಅಂದ್ಬಿಟ್ಟು ಅದನ್ನು ಕೊಟ್ಟಿದ್ದಾರೆ. ಅವ್ನಿಗೆ ಹಾಕಾದ್ರೂ ಹಾಕ್ಬೋದು, ನಾನು ಬೇಕಂದ್ರೂ ಹಾಕ್ಕೋಬೋದು. ಈಗ ಗಂಡು ಮಕ್ಕಳೆಲ್ಲ ಕಾಸಿನ ಸರಗಳೇ ಹಾಕೋತಾ ಇದ್ದಾರೆ ಶೇರ್ವಾನಿಗಳ ಮೇಲೆ. ಸೊ ಇದನ್ನೆಲ್ಲ ಯಾಕೆ ಹಾಕೋಬಾರ್ದು ಹೇಳಿ? ಯಾರೋ ಹೇಳಿದ್ದಾರೆ, ಗಂಡು ಮಕ್ಕಳಿಗೆ ಯಾರು ಕೊಡ್ತಾರೆ ಈ ಥರದ್ದೆಲ್ಲ ಅಂತ. ಸೊ ಹಾಗೆ ನಾವು ಏನು ಬೇಕಂದ್ರೂ ಹಾಕ್ಬೋದು ಮಕ್ಕಳು, ಗಂಡು ಮಕ್ಕಳಿಗೆ ಏನಿಲ್ಲ, ಶೇರ್ವಾನಿ ಹಾಕ್ಬಿಟ್ಟು ಶೇರ್ವಾನಿ ಮೇಲೆಲ್ಲ ಹಾಕ್ಬೋದು ಅದನ್ನು. ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ, ಎಷ್ಟು ಗ್ರಾಮ್ ಇದೆ ಏನು ಅಂತ. ಅದು ನಿಮಗೆ ಲೆಂತ್ ಎಷ್ಟು ಬೇಕೋ ಅಷ್ಟರ ಮೇಲೆ ಹಾಕೋತಾ ಹೋಗ್ಬೋದು. ಒಬ್ರು ಯಾರೋ ಕಾಮೆಂಟ್ ಮಾಡಿದರು, ನಮ್ಮ ಕಡೆ ಹವಳದ ರೇಟೇ ತುಂಬ ಜಾಸ್ತಿ ಇದೆ ಅಂತ. ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಹವಳದ್ದೇನು ತೊಗೊಂಡಿಲ್ಲ. ಅಂದರೆ ಸಪ್ರೇಟಾಗಿ ಅವನ್ನ ಕೇಳಿದೆ, ಅವನು ಹೇಳ್ದ 100 ರುಪೀಸ್, 50 ರುಪೀಸಿಂದ 1000 ತನಕ ಇದೆ ಅಕ್ಕ ಹವಳದ ಪ್ರೈಸು. ಸೊ ಅವ್ರು ಹೇಗೆ ತೊಗೋತಾರೆ ಹಾಗೆ ಅಂತ ಅಂದ್ಬಿಟ್ಟು ಹೇಳ್ದ. ಸರಿ ಓಕೆ ಅಂದ್ಬಿಟ್ಟು ಅಂತಂದೆ. ನಾನು ಅವನ ಬಗ್ಗೆ, ಅದ್ರ ಬಗ್ಗೆ ನೀಟಾಗಿ ನನ್ನ ಹತ್ರ ಕೇಳ್ಕೊಂಡು ಆಮೇಲೆ ನಿಮ್ಗೆ ಹೇಳ್ಬೇಕಲ್ಲ, ಅದಕ್ಕೋಸ್ಕರ. ಸೊ ಹೀಗಿದೆ. ಇಷ್ಟ ಆಗಿದೆ, ತುಂಬ ಜನಕ್ಕೆ ಇಷ್ಟ ಆಗಿದೆ. ಯಾರಾದರೂ ಮಾಡಿಸ್ಕೊಳ್ಳೋರಿದ್ರೆ ಆರಾಮಾಗಿ ಮಾಡಿಸ್ಕೋಬೋದು. ಗುಂಡುಗಳು ಅದು ಡಿಪೆಂಡ್ಸ್ ಅಪಾನ್ ನಿಮಗೆ, ನೀವು ಯಾವ ಸೈಜ್ ತೊಗೋತೀರಾ. ಇನ್ನೂ ದೊಡ್ಡದು ಬೇಕಂದರೆ ದೊಡ್ಡದು ಹಾಕ್ಸ್ಬೋದು, ಇನ್ನೂ ಸಣ್ಣದು ಬೇಕಂದರೆ ಸಣ್ಣದು ಹಾಕ್ಸ್ಬೋದು. ಹವಳದ ಸೈಜು ಅಷ್ಟೇ ಅಂತೆ, ಚಿಕ್ಕದ್ರಿಂದ ದೊಡ್ಡದ ತನಕ ತುಂಬ ದೊಡ್ಡದು ಸಿಗುತ್ತಂತೆ, ತುಂಬ ಚಿಕ್ಕದು ಸಿಗುತ್ತಂತೆ. ಶೇಪ್ಸು ಬೇರೆ ಬೇರೆ ಬರುತ್ತೆ ಅಂತ ಹೇಳ್ದೆ. ಹಾಗೆ ನನ್ನ ಬ್ರಾಸ್ಲೈಟ್ದು ಏನು ಕೊಟ್ಟಿದ್ದಾರಲ್ಲ, ಸೊ ಅದಕ್ಕೆ ಬೇರೆ ಶೇಪ್ ಇದೆ ಹವಳ, ಇದು ಬೇರೆ ಶೇಪ್ ಇದೆ ಹವಳ, ಆ ಥರ. ಅದು ಗುಂಡು ಇನ್ನು ಸ್ವಲ್ಪ ದಪ್ಪ ಇದೆ, ಇದಕ್ಕಿಂತ ಇನ್ನು ಸ್ವಲ್ಪ ದಪ್ಪ ಗುಂಡು ಏನಿದೆಯಲ್ಲ ಅದು ಇನ್ನು ಸ್ವಲ್ಪ ದಪ್ಪ ಇದೆ, ಆ ಥರ. ಡಿಪೆಂಡ್ಸ್ ಹೆಂಗಾಗುತ್ತೆ ಹಾಗೆ ಅಷ್ಟೇ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ, ಹವಳದ ಸರದ ಬಗ್ಗೆ. ಸೊ ಚಿನ್ನದ ರೇಟ್ ಏನಿದೆ, ಇವತ್ತು ಏನು ರೇಟ್ ಇರುತ್ತಲ್ಲ ಅದೇ ರೇಟ್ ಅವತ್ತಿರುತ್ತೆ. ನಾವು ನನ್ನ ಮಗನಿಗೆ ಫಸ್ಟ್ ನಾಮಕರಣದ ಶಾಪಿಂಗ್ ಸ್ಟಾರ್ಟ್ ಮಾಡಿದಾಗ ನಾವು ಕೇಳಿದಾಗ 9000 ರುಪೀಸ್ ಇತ್ತು ಗೋಲ್ಡ್ ರೇಟು. ಇವತ್ತು 13,000 ರುಪೀಸ್ ಆಗಿದೆ ವಿತ್ ಎಲ್ಲ ವೇಸ್ಟೇಜು ಮೇಕಿಂಗ್. ನೆಟ್ ರೇಟ್ ಬಂದು 13,000 ರುಪೀಸ್ ಇದೆ. ಏನು ಮಾಡೋಕ್ಕಾಗಲ್ಲ, ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಡಿಪೆಂಡ್ಸ್ ಅಪಾನ್ ಅವತ್ತಿನ ಪ್ರೈಸ್ ಏನಿರುತ್ತೆ ಆ ಥರ ಆಗುತ್ತೆ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಧನ್ಯವಾದಗಳು. ಚಿನಿ, ಎಲ್ಲ ಬಾಯ್ ಮಾಡು, ಬಾಯ್. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು ಚಿನ್ನಿ, ಬಾಯ್ ಬಾಯ್ ಮಾಡಮ್ಮ, ಬಾಯ್. ಇಲ್ಲಿ ಕೈಯಲ್ಲಿ ಮಾಡಬೇಕು, ಕೈಯಲ್ಲಿ ಮಾಡಬೇಕು. ಬಾಯ್ ಬಾಯ್. ಫ್ಲೈಯಿಂಗ್ ಕಿಸ್ ಕೊಟ್ಬಿಡು, ನೀನು ಕೊಡು. ಹ್ಞೂ, ನೀನು ಫ್ಲೈಯಿಂಗ್ ಕಿಸ್ ಕೊಡು.